ಓಂ ಶ್ರೀ ಗಣೇಶಾಯ ನಮಃ ಓಂ ಶ್ರೀ ಗುರುಭ್ಯೋ ನಮಃ ಓಂ ಶ್ರೀ ಸರಸ್ವತೈ ನಮಃ ಮಾತೃದೇವೋ ಭವ ತತ್ವಮಸ್ಯ ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ರಾಘವನ್ ವೆಂಕಟರಾಗವನ್ನು ಮಾಡ್ತಕ್ಕಂಥ ನಮಸ್ಕಾರಗಳು ಪ್ರೇಕ್ಷಕರೇ ಇದು ಉಡುಪಿ ನ್ಯೂಮರಾಲಜಿ ಅಂಡ್ ಅಸ್ಟ್ರಾಲಜಿ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮವನ್ನು ನಿರಂತರವಾಗಿ ನೀವು ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ವೃತ್ತಿಪೂರ್ವಕ ಧನ್ಯವಾದಗಳು ನಮ್ಮ ಕಾರ್ಯಕ್ರಮವನ್ನು ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಪ್ರತಿ ತಿಂಗಳು ತತ್ಮಸ್ಸು ಚಾನಲಲ್ಲಿ ಈ ಮಾಸಭುಶ ಮೂಡಿ ಇದೆ ನಿಮ್ಮ ಪ್ರೇಮ ಆದರ ಅವ್ಯಂಗನೆಗಳು ನಮಗೆ ಎಷ್ಟೋ ಸಂತೋಷವನ್ನು ಕೊಟ್ಟಿದ್ದಾವೆ ಈ ತಿಂಗಳು ಸೆಪ್ಟೆಂಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗ್ರಹಗಳ ಫಲ ಯಾವ ಥರ ಇದೆ ಗೋಚಾರ ಫಲ ಇದು ಯಾವುದೇ ಇಂಡಿವಿಜುವಲ್ ವ್ಯಕ್ತಿಯ ಭವಿಷ್ಯವಲ್ಲ ಗೋಚಾರದಲ್ಲಿ ರಾಶಿಗಳಿಗೆ ಯಾವ್ಯಾವ ಗ್ರಹಗಳು ಎಲ್ಲೆಲ್ಲಿದ್ದಾವೆ ಯಾವ ಥರ ಫಲ ಕೊಡ್ತಾ ಇದ್ದೀವಿ ಅಂತಕ್ಕಂಥ ವಿಚಾರವನ್ನು ನಾವು ಮಾತಾಡ್ತಾ ಇದ್ದೀವಿ ಸೆಪ್ಟೆಂಬರ್ ತಿಂಗಳಲ್ಲಿ ಫಸ್ಟು ಗ್ರಹಗಳ ರಾ ಯಾವ್ಯಾವ ರಾಶಿಯಲ್ಲಿ ಎಲ್ಲಿದೆ ನೋಡೋಣ ಬನ್ನಿ ಮೊದಲನೇದಾಗಿ ಶನಿ ಭಗವಾನರು ಮೀನ್ ರಾಶಿಯಲ್ಲಿ ವಕ್ರವಾಗಿದ್ದಾರೆ ಮತ್ತು ಗುರು ಭಗವಾನರು ಮಿಥುನ ರಾಶಿಯಲ್ಲಿ ಸ್ಥಿತರಾಗಿದ್ದರೆ ಕುಂಭರಾಶಿಯಲ್ಲಿ ರಾಹುಗ್ರಹ ಸಿಂಹರಾಶಿಯಲ್ಲಿ ಕೇತು ಮತ್ತು ಶುಕ್ರ ಭಗವಾನರು ಶುಕ್ರ ಶುಕ್ರ ಭಗವಾನರು ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಸೆಪ್ಟೆಂಬರ್ ಹದಿನೈದನೇ ತಾರೀಕಿಗೆ ಪ್ರಯಾಣ ಬೆಳೆಸಿದ್ದಾರೆ ಹಾಗೆ ನೆಕ್ಸ್ಟು ಸೂರ್ಯ ಭಗವಾನರು ಸೆಪ್ಟೆಂಬರ್ ಹದಿನೇಳನೇ ತಾರೀಕಿನ ನಂತರ ರಾಶಿಗೆ ಬುದ್ಧಿವಂತ ರಾಶಿಗೆ ಬುಧನ ಒಟ್ಟಿಗೆ ಬುಧ ಹದಿನೈದನೇ ತಾರೀಕು ರಾಶಿ ಪ್ರವೇಶ ಮಾಡಿದರೆ ಅದು ಸ್ವಂತ ಮನೆ ಬುಧನಿಗೆ ಮತ್ತು ಅಗ್ರೆಸಿವ್ ಪ್ಲಾನೆಟ್ ಕುಜರು ಹದಿಮೂರನೇ ತಾರೀಕು ಸೆಪ್ಟೆಂಬರ್ ಹದಿಮೂರನೇ ತಾರೀಕು ತನ್ನ ಶತ್ರು ರಾಶಿಯಾಗಿರ್ತಕ್ಕಂಥ ರಾಶಿಯಿಂದ ತುಲಾರಾಶಿಗೆ ಬಂದಿದ್ದರು ಇದು ಗ್ರಹಗಳ ಒಂದು ಚಲನೆ ಈಗ ಸಿಂಹರಾಶಿಯವರು ರಾಯಲ್ ಸೈನ್ ಪೊಲಿಟಿಕಲ್ ನಾಲೆಡ್ಜ್ ಇರ್ತಕ್ಕಂಥವ್ರು ಮತ್ತು ರಾಜಕೀಯದ ಬಗ್ಗೆ ಆಸಕ್ತಿ ಇರ್ತಕ್ಕಂಥವ್ರು ಸರ್ಕಾರ ಸೇವೆಗಳನ್ನು ಅತಿ ಹೆಚ್ಚಾಗಿ ಮಾಡ್ತಕ್ಕಂಥವರು ಇನ್ನೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥ ಗುಣ ಇರ್ತಕ್ಕಂಥವ್ರು ನೀವು ನಿಮಗೆ ಗುರು ಲಾಭ ಸ್ಥಾನದಲ್ಲಿದ್ದಾರೆ ರಾಜಕೀಯ ನಾಯಕರಿಗೆ ಜಯ ಸರ್ಕಾರದ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಲಾಭ ಮನೆ ಕಟ್ತಕ್ಕಂಥವ್ರಿಗೆ ಉದ್ಯೋಗ ಆಕಾಂಕ್ಷಿಗಳಿಗೆ ರೈತರಿಗೆ ಎಲ್ಲರಿಗೂ ಕೂಡ ಅನುಕೂಲವಾಗಿರ್ತಕ್ಕಂಥ ರಾಶಿ ನಿಮ್ಮದು ನಿಮ್ಮ ರಾಶಿಯಲ್ಲೇ ಕೇತು ಮತ್ತು ಶುಕ್ರ ಇದ್ದಾರೆ ಕೇತು ಭಗವಾನ್ ಸ್ವಲ್ಪ ವಿಘ್ನಗಳನ್ನು ಕ್ರಿಯೇಟ್ ಮಾಡ್ತಕ್ಕಂಥವ್ರು ಶುಕ್ರ ಪ್ರೀತಿ ಪ್ರೇಮವನ್ನು ಕೊಡ್ತಕ್ಕಂಥವ್ರು ಅದೇ ವಿವಾಹ ಸ್ಥಾನದಲ್ಲಿ ನಿಮಗೆ ಒಂದು ಕಡೆ ರಾಹು ಇದ್ದಾರೆ ಇದು ಮಾಯಾಗ್ರಹ ಒಂದು ಸರ್ತಿ ಸಡನ್ನಾಗಿ ಪ್ರೀತಿ ಉಂಟಾಗತ್ತೆ ಇನ್ನೊಂದು ಸರ್ತಿ ಕಮ್ಮಿ ಆಗುತ್ತೆ ಕೇತು ನಿಮಗೆ ವೈರಾಗ್ಯವನ್ನು ಕೊಡ್ತಾರೆ ಇದರಿಂದ ವಿರಸ ಸರಸ ಎರಡು ಕೂಡ ಇರುತ್ತೆ ಸೊ ನೀವು ಪ್ರೀತಿಯಿಂದ ನಿಮ್ಮ ಸಂಗಾತಿಯನ್ನು ಹ್ಯಾಂಡಲ್ ಮಾಡಿದರೆ ಜೀವನ ಕರೆಕ್ಟಾಗಿರುತ್ತೆ ವಾಕ್ಸ್ಥಾನದಲ್ಲಿ ನಿಮಗೆ ಎಕ್ಸ್ಪೆಷಲಿ ಬುಧಾದಿತಿ ಯೋಗ ಬುಧ ಸೂರ್ಯ ಒಟ್ಟಿಗೆ ಇರೋದರಿಂದ ಮಾತಿನಿಂದ ನೀವು ಬಂದಿರತಕ್ಕಂಥ ಸಮಸ್ಯೆಗಳನ್ನು ನೀವು ಸಾಲ್ವ್ ಮಾಡ್ಕೋಬಲ್ರಿ ಮತ್ತು ಮೂರನೇ ಮನೆಯಲ್ಲಿ ಕುಜ ಇರೋದರಿಂದ ಶತ್ರುಜಯ ಭೂಮಿಯಿಂದ ಲಾಭ ನಿಮ್ಮ ಸಹೋದರರಿಗೆ ಜಯ ನಿಮ್ಮ ಸಹೋದರರು ಅಭಿವೃದ್ಧಿ ಆಗ್ತಕ್ಕಂಥದ್ದು ನಿಮ್ಮ ಸಹೋದರರಿಂದ ನಿಮಗೆ ಸಹಾಯ ಹಸ್ತ ಸಿಗ್ತಕ್ಕಂಥದ್ದು ಆದರೆ ಅಷ್ಟಮದಲ್ಲಿ ಶನಿ ಭಗವಾನರು ನೋಡ್ತಾ ಇದ್ದಾರೆ ಅತಿಯಾದಂಥ ಸೆಲೆಬ್ರೇಷನ್ನು ಅತಿಯಾದಂಥ ಆತ್ಮವಿಶ್ವಾಸ ಬೇಡ ಅಷ್ಟಮದಲ್ಲಿ ಶನಿ ಭಗವಾನರು ಇದ್ದಾರೆ ಅಂದರೆ ಎಚ್ಚರಿಕೆಯಿಂದ ನಡೆ ಇಡಬೇಕು ಪ್ರತಿ ಹೆಜ್ಜೆ ಪ್ರತಿ ಮಾತನ್ನು ಕೂಡ ಎಚ್ಚರಿಕೆಯಿಂದ ಇಡಿಬೇಕು ಯಾರಿಗೂ ಅತಿಯಾದಂಥ ಪ್ರಾಮಿಸ್ ಮಾಡಕ್ಕೆ ಹೋಗ್ಬೇಡಿ ಪ್ರೀತಿ ಪ್ರೇಮ ವಿಚಾರದಲ್ಲಿ ಕೂಡ ಅಷ್ಟೇ ಸಂಯಮದಿಂದ ನಡ್ಕೊಳ್ಳಿ ದುಡ್ಡು ಕಾಸು ಓಡಾಡುತ್ತೆ ಕೈಯಲ್ಲಿ ಏನಾದರೂ ಅಭಿವೃದ್ಧಿ ಕಾರ್ಯಗಳು ಮಾಡಿಕೊಳ್ಳಿ ಮದುವೆಗಾಗಿ ಪ್ರಯತ್ನ ಮಾಡ್ತಾ ಇರೋದವರು ಕೂಡ ಅನುಕೂಲಕರವಾಗಿದೆ ವಿದ್ಯಾರ್ಥಿಗಳಿಗಂತೂ ಒಳ್ಳೆ ಟೈಮ್ ಇದೆ ಸ್ವಲ್ಪ ಕಷ್ಟಪಟ್ಟು ಓದ್ಬಿಟ್ಟಿದರೆ ನಿಮ್ಮ ಗೋಲನ್ನು ನೀವು ರೀಚ್ ಆಗ್ತೀರಿ ಏಳನೇ ಮನೆಯಲ್ಲಿ ರಾಹು ಇರೋದರಿಂದ ನಿಮ್ಮ ಮೈಂಡ್ ಹಾಳು ಮಾಡ್ತಾನೆ ಅವನು ಎಲೆಕ್ಟ್ರಾನಿಕ್ ಡಿವೈಸಸ್ ಕಡೆ ನಿಮ್ಮ ಮೈಂಡನ್ನು ಸೆಳೀತಾನೆ ಸ್ಟೂಡೆಂಟ್ಸ್ ಜಾಗ್ರತೆಯಿಂದ ಇರಿ ನಿಮ್ಮ ಏಕಾಗ್ರತೆ ಅನ್ನೋದು ಯಾವಾಗಲೂ ಕೂಡ ವಿದ್ಯಾಭ್ಯಾಸದ ಬಗ್ಗೆ ಇರಲಿ ವಿದ್ಯಾಭ್ಯಾಸ ನೀವು ಏನೇನು ಮಾಡಬೇಕು ಅದೊಂದು ಟೈಮ್ ಟೇಬಲ್ ಹಾಕ್ಕೊಂಡು ಅದನ್ನು ಚಾಚು ತಪ್ಪದೆ ಆ ಟೈಮ್ ಟೇಬಲನ್ನು ಪಾಲನೆ ಮಾಡಿ ನೀವು ಓದಿನಲ್ಲಿ ಆಸಕ್ತಿ ತೋರಿಸಿದ್ರೆ ನಿಮಗೆ ಅಸಾಧ್ಯ ಅಂತಕ್ಕಂಥದ್ದು ಈ ತಿಂಗಳಲ್ಲಿ ಏನೂ ಇಲ್ಲ ನಿಮಗೆ ಶ್ರೀರಾಮ ರಕ್ಷೆ ಇದೆ ಸೂರ್ಯಾಧಿಪತಿ ಶ್ರೀರಾಮಚಂದ್ರ ಸೂರ್ಯವಂಶದವರು ರಾಮನ ಆಶೀರ್ವಾದ ಯಾವಾಗಲೂ ನಿಮ್ಮಲ್ಲಿರುತ್ತೆ ಸದಾ ರಾಮ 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 ಅಂತ ಇರಿ ನಿಮಗೆ ಸೋಲಿಲ್ಲ ಮತ್ತು ಈ ಕಾರ್ಯಕ್ರಮವನ್ನು ನಾವು ಮುಕ್ತಾಯ ಮಾಡ್ತಕ್ಕಂಥ ಹಂತಕ್ಕೆ ತಲುಪಿದ್ದೀವಿ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಕ್ಕೆ ಮೊದಲು ನಾವು ಕೆಲವು ಟಿಪ್ಸನ್ನು ತಿಳ್ಕೊಳ್ಳೋಣ ಮೊದಲನೇದಾಗಿ ಎಲ್ಲಾದರೂ ಕೇ ಎಲ್ಲರೂ ಕೇಳ್ತಾ ಇರ್ತಾರೆ ಹಣದ ವಿಚಾರವಾಗಿಯೇ ಜಾಸ್ತಿ ಕೇಳ್ತಾ ಇರ್ತಾರೆ ನಮ್ಗೆ ಆರ್ಥಿಕ ಸಮಸ್ಯೆಗಳಿದೆ ದುಡ್ಡು ಯಾವ ಥರ ಬರಬೇಕು ಲಕ್ಷ್ಮಿಯನ್ನು ಯಾವ ಥರ ಹೊಲಿಸ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಎಲ್ಲರೂ ಕೇಳ್ತಾ ಇರ್ತಾರೆ ಅದರ ಸಲುವಾಗಿ ನಾನು ಕೆಲವು ಟಿಪ್ಸನ್ನು ಹೇಳ್ತಾ ಇದ್ದೀನಿ ಮುಖ್ಯವಾಗಿ ಈ ತಿಂಗಳು ಹದಿನೆಂಟನೇ ತಾರೀಕು ಗುರು ಪುಷ್ಯಮಿ ಇದೆ ಗುರು ಪುಷ್ಯಮಿ ಅಂದರೆ ಏನಂದರೆ ಗುರುವಾರದ ದಿನ ಪುಷ್ಯಮಿ ನಕ್ಷತ್ರ ಬಂದರೆ ಅದನ್ನು ಗುರು ಪುಷ್ಯಮಿ ಯೋಗ ಅಂತ ಕೂಡ ಕರೀತಾರೆ ಅವತ್ತು ಸಾಕಷ್ಟು ಜನ ಬಂಗಾರವನ್ನು ಪರ್ಚೇಸ್ ಮಾಡ್ತಾರೆ ತುಂಬ ಅದೃಷ್ಟ ಬರುತ್ತೆ ಅಂತ ಆಗಸ್ಟಲ್ಲಿ ಇಪ್ಪತ್ತೊಂದನೇ ತಾರೀಕಿದ್ರೆ ಸೆಪ್ಟೆಂಬರಲ್ಲಿ ಹದಿನೆಂಟನೇ ತಾರೀಕಲ್ಲಿ ಯೋಗ ಇದೆ ತುಂಬ ಅದೃಷ್ಟ ಯೂಶ್ವಲಿ ಈ ಥರ ಕಾಂಬಿನೇಷನ್ಸ್ ಬರೋದು ವೆರಿ ರೇರ್ ಬ್ಯಾಕ್ ಟು ಬ್ಯಾಕ್ ಬ್ಯಾಕ್ ಟು ಬ್ಯಾಕ್ ಮಂತ್ಸಲ್ಲಿ ಬರೋದ್ರಿಂದ ಈ ಗುರು ಪುಷ್ಯಮಿ ಯೋಗ ಇರತಕ್ಕಂಥ ದಿನ ನೀವು ಇದು ಕೇಳಿರ್ಬೋದು ಶಂಖ ಪುಷ್ಪ ಅಥವಾ ಶಂಖ ಪುಷ್ಪಿ ಶಂಖ ಪುಷ್ಪಗಳು ಅಂತ ನಾವು ಜನರಲ್ಲ ಕರಿತೀವಿ ಈ ಹೂ ಈ ಗಿಡದ ಬೇರನ್ನು ತಗೊಂಡು ಬಂದು ಶುಕ್ರವಾರದ ದಿನ ಕನಕದಾರ ಸ್ತೋತ್ರ ಅಥವಾ ಶ್ರೀ ಸೂಕ್ತದಲ್ಲಿ ಹದಿನಾರು ಸರ್ತಿ ಅದಕ್ಕೆ ಪೂಜೆಯನ್ನು ಮಾಡಿ ನೀವು ಎಲ್ಲಿ ಕ್ಯಾಶನ್ನು ಇಡ್ತಿರೋ ಕ್ಯಾಶ್ ಬಾಕ್ಸಲ್ಲಿ ನೀವು ಇಟ್ಕೊಂಡಿದ್ರೆ ಹಣದ ಉತ್ಪತ್ತಿ ಆಗತ್ತೆ ಹಣ ಅಭಿವೃದ್ಧಿ ಆಗತ್ತೆ ಹಾಗೆ ಮತ್ತೊಂದು ಉಪಾಯ ಏನಂದರೆ ಒಂದು ಅರಿಶಿನದ ಕೊಂಬನ್ನು ಶುಕ್ರವಾರ ಸಂಜೆ ಗೋಧೂಳಿ ಲಗ್ನದಲ್ಲಿ ಒಂದು ಅರಿಶಿನದ ಕೊಂಬನ್ನು ತಗೊಂಡು ಅದನ್ನು ಶ್ರೀ ಸೂಕ್ತ ಅಥವಾ ಕನಕದಾರ ಸ್ತೋತ್ರವನ್ನು ಹದಿನಾರು ಸರ್ತಿ ಪಠನೆ ಮಾಡಿ ಹೆಣ್ಣುಮಕ್ಕಳು ತಮ್ಮ ಪರ್ಸಲ್ ಇಟ್ಕೊಂಡ್ರೆ ತಮ್ಮ ಕ್ಯಾಶನ್ನು ಇಟ್ಕೊಳ್ತಕ್ಕಂಥ ಪರ್ಸಲ್ ಇಟ್ಕೊಂಡು ಓಡಾಡಿದರೆ ನಿಮಗೆ ನಿರಂತರವಾಗಿ ಹಣ ಬರ್ತಾ ಇರುತ್ತೆ ಅಂತ ಹೇಳ್ತಾ ಮತ್ತು ಮುಖ್ಯವಾಗಿ ನಾವು ಹಣವನ್ನು ಹೊಲಿಸ್ಕೋಬೇಕಂದ್ರೆ ಮೊದಲು ನಾವು ಒಬ್ಬರ ಹತ್ರ ಸ್ನೇಹ ಮಾಡಬೇಕಂದ್ರೆ ಅವ್ರ ಹತ್ರ ಪ್ರೀತಿ ಗಳಿಸ್ಬೇಕು ಅದು ಪ್ರಾಣಿ ಆಗಲಿ ಪಶು ಪಕ್ಷಿ ಯಾವುದೇ ವಸ್ತುಗಳನ್ನು ನಾವು ಪ್ರೀತಿಸಿದರೆ ಅದು ನಮ್ಗೆ ಒಲಿತಾ ಇರ್ತವೆ ಎಷ್ಟೋ ಜನ ಹಣವನ್ನು ಪ್ರೀತಿಸೋದೇ ಇಲ್ಲ ತಾಯಿಗೆ ಹೇಳಿರ್ತಾರೆ ತಾಯಿ ಅಂದರೆ ನನಗೆ ತುಂಬ ಇಷ್ಟ ನಮ್ಮ ತಾಯಿ ಮೇಲೆ ನನಗೆ ಪ್ರೀತಿ ಜಾಸ್ತಿ ತಂಗಿ ಮೇಲೆ ಪ್ರೀತಿ ಜಾಸ್ತಿ ಅಣ್ಣನ ಮೇಲೆ ಪ್ರೀತಿ ಜಾಸ್ತಿ ಹೆಂಡತಿ ಮೇಲೆ ಪ್ರೀತಿ ಜಾಸ್ತಿ ಗಂಡನ ಮೇಲೆ ಪ್ರೀತಿ ಜಾಸ್ತಿ ಅಂತ ಹೇಳ್ತಾರೆ ಯಾರಾದ್ರೂ ಐ ಲವ್ ಯು ಮನಿ ಅಂತ ಯಾರಾದರೂ ಹೇಳಿದಿರ ಇಲ್ಲ ಏನಂದರೆ ಈ ತಥಾಸ್ತು ದೇವತೆಗಳಂತಿದ್ದಾರೆ ಇದ್ದಾರೆ ಇವರು ಅಶ್ನಿ ದೇವತೆಗಳು ನಾವು ಏನು ಹೇಳ್ತಾ ಇರ್ತವೋ ಪದೇ ಪದೇ ಅವರು ತಥಾಸ್ತು ಅಂತ ಇರ್ತಾರೆ ಅದಕ್ಕೆ ಮನೆಗಳಲ್ಲಿ ಏನಾದರೂ ನಾವು ಕೆಟ್ಟ ಮಾತಾಡಿದ್ರೆ ಬೈತಾಯಿರ್ತಾರೆ ಮೇಲೆ ದೇವತೆಗಳು ಇರ್ತಾರೆ ಬಿಡ್ತಾನೆ ಆ ಥರ ಮಾತಾಡಬಾರ್ದು ಅಂತ ಅದಕ್ಕೆ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಮಾತಾಡೋದು ರಾತ್ರಿ ಮಲ್ಗೋಕೆ ಮೊದಲು ಒಂದಷ್ಟು ದುಡ್ಡು ತೊಗೊಳ್ಳಿ ಸಾವಿರ ಎರಡು ಸಾವಿರ ಎಷ್ಟು ನಿಮ್ಮಲ್ಲಿ ಇರ್ತಕ್ಕಂಥ ಹಣವನ್ನು ತೊಗೊಂಡು ಒಂದು ಸರ್ತಿ ಎರಡು ಸರ್ತಿ ಮೂರು ಸರ್ತಿ ಕೌಂಟ್ ಮಾಡಿ ಅದನ್ನು ನಿಮಗೆ ಒಂದು ಲಕ್ಷ ಅಂತಲೋ ಎರಡು ಲಕ್ಷ ಅಂತಲನೋ ಒಂದು ಕೋಟಿ ಅಂತಲನೋ ಭಾವನೆ ಮಾಡಿ ಐ ಲವ್ ಮನಿ ನಾನು ಹಣವನ್ನು ಪ್ರೀತಿಸ್ತೇನೆ ಐ ಲವ್ ಮನಿ ಐ ಲವ್ ಮನಿ ಮನಿ ಲವ್ಸ್ ಮೀ ಹಣ ನನ್ನನ್ನು ಪ್ರೀತಿಸುತ್ತೆ ಹಣ ನನಗೆ ಒಳ್ಳೆಯ ಫ್ರೆಂಡು ಹಣ ಯಾವಾಗಲೂ ನನ್ನ ಹತ್ರ ನಿರಂತರವಾಗಿರುತ್ತೆ ನಾನು ಒಂದು ವೇಳೆ ಏನಾದರೂ ಒಂದು ರೂಪಾಯಿ ಖರ್ಚು ಮಾಡಿದರೆ ಒಂದು ಸಾವಿರ ರೂಪಾಯಿಯಾಗಿ ನನ್ನ ಹತ್ರ ವಾಪಸ್ ಬರುತ್ತೆ ಹಣ ಯಾವಾಗಲೂ ನಿರಂತರವಾಗಿ ನನ್ನ ಹತ್ರ ಇರುತ್ತೆ ಯಾಕಂದರೆ ಹಣ ಅನ್ನೋದು ತುಂಬ ಮುಖ್ಯವಾಗಿರ್ತಕ್ಕಂಥ ಆಗಿರೋದರಿಂದ ನನ್ನ ಜೀವನಕ್ಕೆ ಬೇಕಾಗಿರೋ ವಸ್ತು ಆಗಿರೋದರಿಂದ ನಿರಂತರವಾಗಿ ಶ್ರದ್ಧಾ ಭಕ್ತಿಗಳಿಂದ ನಾನು ಹಣವನ್ನು ಆರಾಧನೆ ಮಾಡ್ತೀನಿ ಹಣ ನನಗೆ ನಿರಂತರವಾಗಿ ನನ್ನ ಹತ್ರ ಬರುತ್ತೆ ಅಂತ ಹೇಳ್ಕೊಂಡು ನೀವು ಮಲ್ಕೊಂಡಿದರೆ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ರಿಜಿಸ್ಟರ್ ಆಗಿ ಪ್ರತಿದಿನ ಈ ಪ್ರಾಕ್ಟೀಸ್ ಮಾಡೋದರಿಂದ ಬರ್ತಾ ಬರ್ತಾ ದಿನಗಳಲ್ಲಿ ನೀವು ತಥಾಸ್ತು ದೇವತೆಗಳಿಂದ ನಿಮಗೆ ಹಣದ ಸೌಕರ್ಯಗಳು ಸ್ಟೆಪ್ ಬೈ ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ ಆಗ್ತಾ ಬರುತ್ತೆ ಅಂತ ಹೇಳ್ತಾ ಈ ಸೆಪ್ಟೆಂಬರ್ ತಿಂಗಳ ಮುಖ್ಯವಾದ ನಿಮ್ಮ ರಾಶಿ ಭವಿಷ್ಯವನ್ನು ಇವತ್ತಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ ಧನ್ಯವಾದ ಬರೋ ತಿಂಗಳು ಇದೇ ಟೈಮ್ಗೆ ನಿಮ್ಮನ್ನು ನಾನು ಭೇಟಿ ಮಾಡ್ತೀನಿ ಅಕ್ಟೋಬರ್ ತಿಂಗಳ ಭವಿಷ್ಯದ ಬಗ್ಗೆ ಥ್ಯಾಂಕ್ ಯು ವೆರಿ ಮಚ್ ನಾನು ವೆಂಕಟರಾಘವನ್ ಉಡುಪಿ ನ್ಯೂಮರಾಲಜಿ ಅಂಡ್ ಅಸ್ಟ್ರಾಲಜಿ ಕಾರ್ಯಕ್ರಮ Tan e